ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. 2024 ಫೆಬ್ರವರಿಲಿ ಬಂದಿರುವಂಥ ಈ ಅಮಾವಾಸ್ಯೆ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ 9ನೇ ತಾರೀಕ ಅಥವಾ 10ನೇ ತಾರೀಕ. ಇನ್ನು ಎಷ್ಟು ಗಂಟೆಗೆ ನಮಗೆ ಅಮಾವಾಸ್ಯೆ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ? ಅಮಾವಾಸ್ಯೆಯ ದಿನ ನಾವು ಮಾಡ್ಕೊಳ್ಳೋಂಥ ಪರಿಹಾರ ತುಂಬಾ ಪವರ್ಫುಲ್. ಹಾಗಾಗಿ ನೀವು ಅಮಾವಾಸ್ಯೆಯ ದಿನ ರಾತ್ರಿ ಕಲ್ಲುಪ್ಪು ಮತ್ತು 1 ರೂಪಾಯಿ ಕಾಯಿನಿಂದ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಬೇಕು, ಈ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಂತಹ ದೊಡ್ಡ ಹಣದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಅದು ಯಾವ ಸಮಯದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ನಂತರ ಅದನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ 9ನೇ ತಾರೀಕು ಶುಕ್ರವಾರ ನಮಗೆ ಬೆಳಗಿನ ಜಾವ 8:02 ಪ್ರಾರಂಭ ಆಗುತ್ತೆ. ಹಾಗೆಯೇ ಮರುದಿನ 10ನೇ ತಾರೀಕು ಅಂದರೆ ಶನಿವಾರ ನಮಗೆ ಬೆಳಗ್ಗೆ 4:28 ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು ಪೂಜೆ ಮಾಡುವಂಥದ್ದು ಶುಕ್ರವಾರದ ದಿನ ನಾವು ಪೂಜೆ ಮಾಡಬೇಕು. ಆ ದಿನ ನೀವು ಬೆಳಗ್ಗೆನೇ ಎದ್ದು ಗಂಗಾ ನದಿಯಲ್ಲಿ ಅಥವಾ ಹರಿಯುವ ನೀರಿನಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಹರಿಯೋ ನೀರಿಲ್ಲ, ಸ್ನಾನ ಬಕೆಟ್ ನೀರಿಗೆ ಮನೆಯಲ್ಲೇ ಸ್ನಾನ ಮಾಡಬೇಕಂದ್ರೆ ಸ್ವಲ್ಪ ಗಂಗಾ ಜಲ ಅಥವಾ ನೀವು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಲ್ಲಿ, ಧರ್ಮಸ್ಥಳ, ತಿರುಪತಿ ಹೀಗೆ ಹೋದಲ್ಲಿ ತೀರ್ಥ ತೊಗೊಂಬಂದಿರ್ತೀರಲ್ಲ ಸ್ನೇಹಿತರೆ, ಆ ತೀರ್ಥವನ್ನು ಕೂಡ ನೀವು ಬಕೆಟ್ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ನಂತರ ಆ ದಿನ ಯಾವುದೇ ಕಾರಣಕ್ಕೂ ನೀವು ಸೂರ್ಯ ದೇವನಿಗೆ ಆರ್ಘ್ಯ ಕೊಡೋದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಸ್ನಾನ ಆದ ಮೇಲೆ ಸೂರ್ಯ ದೇವನಿಗೆ ನೀವು ಒಂದು ಹಿತ್ತಾಳೆ ಅಥವಾ ತಾಮ್ರದ ಚೆಂಬು ತಗೊಂಡು ಅದರಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಒಂದು ಕೆಂಪು ಹೂವು ಹಾಕಿ ನೀವು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಅಮಾವಾಸ್ಯೆಯ ದಿನ ನೀವು ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಉಪವಾಸ ಇರೋಕ್ಕೆ ಆಗಲ್ಲ ಅನ್ನೋರು ಹಣ್ಣು ಹಾಲು ತಗೊಂಡು ಉಪವಾಸ ಇರ್ಬೋದು. ಇನ್ನು ಅಮಾವಾಸ್ಯೆಯ ದಿನ ಯಾವುದಾದ್ರೂ ಒಂದು ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ, ಅಂದರೆ ದುರ್ಗಾದೇವಿ, ಕಾಳಿದೇವಿ, ಹಾಗೆಯೇ ಪ್ರತ್ಯಂಗಿರಾ ದೇವಿ, ಇನ್ನು ವಾರಾಹಿ ದೇವಿ, ಈ ರೀತಿಯಾದ ನೀವು ಶಕ್ತಿಯುತ ಸ್ಥಾನಕ್ಕೆ ಹೋಗಿ ಅಲ್ಲಿ ಅಮ್ಮನವರ ಪಾದದ ಹತ್ರ ನೀವು ಒಂದು ನಿಂಬೆ ಹಣ್ಣನ್ನು ಇಟ್ಟು ಅದನ್ನು ತೊಗೊಂಬಂದು ಮನೇಲಿ ಇಡೋದ್ರಿಂದನೂ ಕೂಡ ನಿಮ್ಮ ಮನೆಯಲ್ಲಿ ಯಾವುದೇ ಥರದ ನಕಾರಾತ್ಮಕ ಶಕ್ತಿ ಕೂಡ ಒಳಗಡೆ ಬರಲ್ಲ, ಯಾವುದೇ ಥರದ ನೆಗೆಟಿವ್ ಎನರ್ಜಿ ಕೂಡ ಒಳಗಡೆ ಬರಲ್ಲ ಸ್ನೇಹಿತರೆ. ಈ ದಿನ ಅಮಾವಾಸ್ಯೆಯ ದಿನ ನೀವು ಪಿತೃಗಳಿಗೆ ಪೂಜೆ ಮಾಡೋದು, ಪಿತೃ ತರ್ಪಣ ಕೊಡೋದಾಗಲಿ ಅಥವಾ ಬ್ರಾಹ್ಮಣರಿಗೆ ಸ್ವಯಂ ಪಾಕ ದಾನ ಕೊಡೋದಾಗಲಿ, ಅಥವಾ ನೀವೇನು ಮನೇಲಿ ಅಡುಗೆ ಮಾಡಿರ್ತೀರ ಅದನ್ನು ತೊಗೊಂಡೋಗಿ ಮಾಡಿ ಮೇಲೆ ಕಾಗೆಗಳಿಗೆ ಊಟ ಕೊಡೋದಾಗಲಿ, ಈ ರೀತಿಯಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು, ಪಿತೃಗಳ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಆಯಿತು ಅಂತಂದರೆ ಬ್ರಾಹ್ಮಣರ ಕರೆಸಿ ನೀವು ಪಿತೃ ತರ್ಪಣ ಕೂಡ ಕೊಡ್ಬೋದು. ಅಕಸ್ಮಾತ್ ಆಗಲಿಲ್ಲ ಅಂದರೆ ಒಂದು ತಾಮ್ರದ ಚೆಂಬಿನಲ್ಲಿ ನೀವು ಕರಿ ಎಳ್ಳನ್ನು ಹಾಕಿ ದಕ್ಷಿಣದ ಕಡೆಗೆ ನೀವು ಮುಖ ಮಾಡಿ ಅಲ್ಲಿ ಸ್ವಲ್ಪ ನೀರನ್ನು ಹಾಕೋದ್ರಿಂದನೂ ನೀವು ಪಿತೃಗಳಿಗೆ ತರ್ಪಣ ಕೊಟ್ಟಂಗಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಪಿತೃಗಳ ಪೂಜೆ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ನದಿ ಹತ್ರ ಸ್ನಾನಕ್ಕೆ ಹೋಗಿದ್ದೀರಿ ಅಂದರೆ ಆ ದಿನ ನೀವು ಬಾರ್ಲೆ ಹಕ್ಕಿ ಅಂತ ಬರುತ್ತೆ. ಈ ಬಾರ್ಲೆ ನೀವು ಹಾಲಲ್ಲಿ ಮೊದಲು ತೊಳೆದು ನಂತರ ನೀರಿನಲ್ಲಿ ತೊಳೆದು ನೀವು ಆ ನದಿಯಲ್ಲಿ ಹೋಗಿ ನೀವು ಬಿಡೋದ್ರಿಂದ ನಿಮ್ಮ ಪಿತೃಗಳ ಆಶೀರ್ವಾದ ಸಿಗುತ್ತೆ. ನಿಮಗೆ ಯಾವುದೇ ಒಂದು ಪಿತೃದೋಷ ಇದ್ರೂ ಪರಿಹಾರ ಆಗುತ್ತೆ ಸ್ನೇಹಿತರೆ. ಇಲ್ಲ ಮನೆ ಹತ್ರ ಗೋಗಳು ಇಲ್ಲ ಅನ್ನೋರು ಗೋಶಾಲೆಗಳು ಎಷ್ಟೊಂದು ಇರುತ್ತೆ ಸ್ನೇಹಿತರೆ. ಅದಕ್ಕೆ ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡ್ಬೋದು. ಅಥವಾ ಅಲ್ಲಿ ಹುಲ್ಲುಗೋಸ್ಕರ ಆಗಲಿ ಅಥವಾ ಇನ್ನೇನೋ ಅದಕ್ಕೆ ತಿಂಡಿ ಕೊಡೋದಕ್ಕಾಗಲಿ ನೀವು ಎಷ್ಟೊಂದು ಹಣದ ಸಹಾಯ ಕೂಡ ಮಾಡ್ಬೋದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣದ ಸಹಾಯ ಕೂಡ ಮಾಡ್ಬೋದು. ಈ ಸಾರಿ ನಮಗೆ ಅಮಾವಾಸ್ಯೆ ಶುಕ್ರವಾರ ಬಂದಿದೆ, ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಯಾವುದೇ ಒಂದು ರೆಮಿಡಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಅಂತ ಹೇಳ್ತೀರಿ. ಹಾಗಾಗಿ ಶುಕ್ರವಾರನೇ ಅಮಾವಾಸ್ಯೆ ಬಂದಿದ್ದು ಇನ್ನಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ನಾವು ಶುಕ್ರವಾರದ ದಿನ ಯಾವ ಕೆಲಸವನ್ನು ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಒಂದು ಥರದ ಅಂದರೆ ನೀವು ಪೀರಿಯಡ್ಸ್ ಆಗಿತ್ತು ಅಥವಾ ನಾನ್ ವೆಜ್ ತಿಂದಿದ್ದೆ ಆ ಥರ ಏನೂ ಇಲ್ಲ ಸ್ನೇಹಿತರೆ, ಏನಾದರೂ ಪರವಾಗಿಲ್ಲ, ಈ ರೆಮಿಡಿ ಮಾಡ್ಕೊಬೋದು. ಇನ್ನು ನಾನು ಏನು ಮಾಡ್ಕೊಬೋದು ಅನ್ನೋದಾದರೆ, ಮನೇಲಿ ಯಾರು ಮಾಡಬೇಕು ಅನ್ನೋದಾದರೆ, ನೀವು ಇನ್ನೇನು ರಾತ್ರಿ ಊಟ ಮಾಡಿ ಮಲ್ಕಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಮಾಡುವಂಥದ್ದು. ಗಂಡಸರು ಕೂಡ ಮಾಡ್ಬೋದು, ಹೆಂಗಸರು ಕೂಡ ಮಾಡ್ಬೋದು. ಆದರೆ ಚಿಕ್ಕ ಮಕ್ಕಳು, ವಯಸ್ಸಾಗಿರೋರು ಮಾತ್ರ ಈ ಕೆಲಸವನ್ನು ಮಾಡೋದು ಬೇಡ. ಏನು ಮಾಡಬೇಕು ಅನ್ನೋದಾದರೆ, ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಅಂದರೆ ನೀವು ಯಾವುದೇ ಕಾರಣಕ್ಕೂ ಸ್ಟೀಲ್ದು ಅಥವಾ ಪ್ಲಾಸ್ಟಿಕ್ನ ತೊಗೊಳಕ್ಕೆ ಹೋಗಬೇಡಿ, ಗಾಜಿನ ಲೋಟವನ್ನೇ ತೊಗೊಬೇಕಾಗತ್ತೆ. ಅದರಲ್ಲಿ ಮುಕ್ಕಾಲು ಭಾಗ ಆಗಷ್ಟು ನೀವು ನೀರು ಹಾಕಬೇಕಾಗತ್ತೆ. ಶುದ್ಧವಾದ ನೀರು ಹಾಕಿ ಅದರಲ್ಲಿ ಒಂದು ಇಡಿ ಆಗಷ್ಟು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕಾಗತ್ತೆ. ನಂತರ ನೀವು 1 ರೂಪಾಯಿ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ನಿಮಗೆ ಏನೇನು ಕಷ್ಟ ಇದೆ ಎಲ್ಲವನ್ನು ಹೇಳ್ಕೊಬೇಕಾಗತ್ತೆ. ನನಗೆ ಈ ಥರ ಹಣದ ಸಮಸ್ಯೆ ಇದೆ, ಅಥವಾ ನಾನು ಎಷ್ಟೇ ಹಣ ದುಡಿದ್ರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಯಾರೋ ಹಣ ಕೊಡಬೇಕಾಗಿತ್ತು ಇನ್ನೇನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಆದರೆ ಹಣ ಕೊಡ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಇನ್ನೇನು ನನಗೆ ಹಣದ ಸಮಸ್ಯೆ ತುಂಬ ಹೆಚ್ಚಾಗಿದೆ, ಏನೇ ಮಾಡಿದ್ರೂ ನನಗೆ ಹಣ ಬರ್ತಾ ಇಲ್ಲ, ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಆ 1 ರೂಪಾಯಿ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲವನ್ನು ಹೇಳ್ಕೊಂಡು ನೀವು ಆ ನೀರೊಳಗಡೆ ಹಾಕಬೇಕಾಗತ್ತೆ. ಆ ಕಲ್ಲುಪ್ಪು ಮತ್ತು ಹಾಗೆಯೇ ಏನು ನೀರಿತ್ತಲ್ಲ ಆ ನೀರಿನ ಲೋಟದೊಳಗಡೆ ನೀವು ಆ 1 ರೂಪಾಯಿ ಕಾಯಿನನ್ನು ಹಾಕಿ ನಂತರ ಮನೇಲಿ ಎಲ್ಲ ಕಡೆ ಪೂರ್ತಿಯಾಗಿ, ಅಂದರೆ ದೇವ್ರ ಮನೆ ಬೇಡ, ಬಾತ್ರೂಮು ಟಾಯ್ಲೆಟ್ ಬೇಡ, ಇನ್ನು ಎಷ್ಟು ಬೆಡ್ರೂಮ್ ಇದೆ ಅಷ್ಟು ಬೆಡ್ರೂಮ್ಗೂ ಹಾಲು, ಕಿಚನ್ನು, ಡೈನಿಂಗ್ ಹಾಲು ಎಲ್ಲ ಕಡೆಯೂ ನೀವು ಓಡಾಡ್ಕೊಂಬರ್ಬೇಕಾಗತ್ತೆ. ಆ ಲೋಟವನ್ನು ಕೈಯಲ್ಲಿ ಇಟ್ಕೊಂಡು, ಅಂದರೆ ನೀರಿರುತ್ತೆ, ಅದರಲ್ಲಿ ಉಪ್ಪಿರುತ್ತೆ, ನಂತರ 1 ರೂಪಾಯಿ ಕಾಯಿನ್ ಕೂಡ ಅದರಲ್ಲಿ ಹಾಕಿರ್ತೀರ. ಈ ಲೋಟವನ್ನು ಇಟ್ಕೊಂಡು ನೀವು ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕಾಗತ್ತೆ. ನಂತರ ಇದನ್ನು ಏನು ಮಾಡಬೇಕಂದ್ರೆ, ನೀವು ಮೇಯ್ನ್ ಡೋರ್ ಇರುತ್ತಲ್ಲ, ಮೇಯ್ನ್ ಡೋರಿನ ಹಿಂದೆ ಇಡಬೇಕಾಗತ್ತೆ. ಅದು ಯಾವ ಕಡೆ ಆದರೂ ಪರವಾಗಿಲ್ಲ ಇರೋದು. ಮೇಯ್ನ್ ಡೋರ್ ಹಿಂದೆ ಸ್ವಲ್ಪ ಜಾಗ ಇರುತ್ತಲ್ಲ ಕಾರ್ನರ್ಲಿ, ಆ ಜಾಗದಲ್ಲಿ ಇಡಿ. ಅಕಸ್ಮಾತ್ ಜಾಗನೇ ಇಲ್ಲ ಅನ್ನೋರು ನೀವು ಸೋಫಾ ಕೆಳಗಡೆ ಅಥವಾ ಯಾವುದಾದ್ರೂ ಟೀಪಾಯ್ ಕೆಳಗಡೆ ಇಟ್ಟರು ಆಯಿತು. ಇದು ಯಾವುದೇ ಕಾರಣಕ್ಕೂ ದೇವ್ರ ಮನೇಲಿ ಅಥವಾ ಬೆಡ್ರೂಮಲ್ಲಿ, ಕಿಚನಲ್ಲಿ ಇಡೋಕೆ ಹೋಗಬೇಡಿ.
ಇದನ್ನು ಹಾಲಲ್ಲೇ ಇಡಬೇಕಾಗತ್ತೆ. ಅದರಲ್ಲೂ ಮೇನ್ ಡೋರ್ ಹಿಂದೆ ಇಟ್ಟರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಮೇನ್ ಡೋರ್ ಹಿಂದೆ ಜಾಗ ಇಲ್ಲ ಅನ್ನೋರು ಸೋಫಾ ಕೆಳಗಡೆ ಎಲ್ಲಾದರೂ ಇದನ್ನು ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಚೆಲ್ಲೋ ರೀತಿಯಾಗಿ ಇಡಕ್ಕೆ ಹೋಗಬೇಡಿ. ಲೋಟದಲ್ಲಿರೋಂಥ ನೀರು ಹಾಕ್ಬೋದು ಅಥವಾ ಉಪ್ಪು, ಈ 1 ರೂಪಾಯಿ ಕಾಯಿನು ನಿಮ್ಮ ಏನು ನೆಗೆಟಿವ್ ಎನರ್ಜಿ ಇದೆ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಿಮ್ಮ ಮನೇಲಿ ಏನಾದರೂ ಮಾಟ ಮಂತ್ರ ಆಗಿತ್ತು ಅಥವಾ ನಿಮಗೆ ತುಂಬಾ ಹಣದ ಸಮಸ್ಯೆ ಇತ್ತು, ಇದನ್ನೆಲ್ಲ ಕೂಡ ಆ 1 ರೂಪಾಯಿ ಕಾಯಿನು ಮತ್ತು ಉಪ್ಪು ನೀರು ಅಬ್ಸರ್ವ್ ಮಾಡಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಶನಿವಾರದ ದಿನ ಬೆಳಗ್ಗೆನೇ ಎದ್ದು ಸ್ನಾನದ ಮುಂಚೆನೇ ಇದನ್ನು ತೊಗೊಂಡೋಗಿ ನೀವು ಆ 1 ರೂಪಾಯಿ ಕಾಯಿನ್ ಮಾತ್ರ ತೆಗೆದು ಆಚೆ ಇಡಿ. ಅಂದರೆ ಮನೆಯಿಂದ ಆಚೆ ಇಟ್ಟು ಯಾರಾದರೂ ನಿರ್ಗತಿಕರು ಭಿಕ್ಷುಕರು ಬರ್ತಾರಲ್ಲ ಅವರಿಗೆ ಕೊಡಿ. ಆ ನೀರು ಮತ್ತು ಉಪ್ಪನ್ನು ಯಾವುದಾದ್ರೂ ತುಳಿದೇ ಇರೋಂಥ ಜಾಗದಲ್ಲಿ ಅಥವಾ ಒಂದು ಮರದ ಬುಡದಲ್ಲಿ ಹಾಕ್ಬಿಡಿ. ಅಕಸ್ಮಾತ್ ನನಗೆ ನಿರ್ಗತಿಕರು ಸಿಗಲಿಲ್ಲ, ಈ ಕಡೆ ಏನು ಮಾಡೋದು ಅನ್ನೋದಾದರೆ ಆ ನೀರಿನ ಜೊತೆನೇ ನೀವು ಒಂದು ಮರದ ಬುಡಕ್ಕೂ ಕೂಡ ಹಾಕ್ಬೋದು. ಆ 1 ರೂಪಾಯಿ ಕಾಯಿನು ಉಪ್ಪು ಹಾಗೆ ನೀರನ್ನು ತೊಗೊಂಡೋಗಿ ಯಾವುದಾದ್ರೂ ಒಂದು ಮರದ ಬುಡಕ್ಕೆ ಹಾಕ್ಬಿಟ್ಟು ನೀವು ಮನೆಗೆ ಬರಬೇಕಂದ್ರೆ ಕಾಲು ತೊಳ್ಕೊಂಡು ನೀವು ಮುಖ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ನೀವು ಒಳಗಡೆ ಬರಬೇಕಾಗತ್ತೆ. ಯಾಕೆ ಅಂತಂದರೆ ನೀವು ಹಾಗೆ ಬಂದರೆ ಅಂದರೆ ನಿಮ್ಮ ಜೊತೆನೇ ಮತ್ತೆ ನೆಗೆಟಿವ್ ಎನರ್ಜಿ ಎಲ್ಲ ವಾಪಸ್ ಬರುತ್ತೆ. ಹಾಗಾಗಿ ನೀವು ಅದನ್ನು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಫಸ್ಟ್ ಹಾಕಿ ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡು ಅಥವಾ ಕಾಲಾದರೂ ತೊಳ್ಕೊಂಡು ನೀವು ಒಳಗಡೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆಯ ದಿನ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸದಲ್ಲೂ ಜಯ ಅನ್ನೋದು ಸಿಗ್ತಾ ಇರುತ್ತೆ. ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಿಮಗೆ ಅದರಲ್ಲಿ ಸಕ್ಸಸ್ ಸಿಗುತ್ತೆ. ನಂತರ ನಿಮಗೆ ಹಣದ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಏನು ಇಷ್ಟು ದಿನ ನಾನು ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಸ್ವಲ್ಪ ಸ್ವಲ್ಪನೇ ನಿಲ್ಲೋದಕ್ಕೂ ಶುರು ಆಗುತ್ತೆ. ಹಾಗೆಯೇ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಸಕ್ಸಸ್ ಅನ್ನೋದು ಸಿಗ್ತಾ ಬರುತ್ತೆ. ಹಾಗಾಗಿ ಶುಕ್ರವಾರದ ದಿನ, ಅದರಲ್ಲೂ ಮಾಗಿ ಅಮಾವಾಸ್ಯೆ ತುಂಬಾ ಒಳ್ಳೆಯ ಅಮಾವಾಸ್ಯೆ. ಈ ದಿನ ನೀವು ಅದರಲ್ಲೂ ನದಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅನ್ನೋರು ನೀವು ಗಂಗಾ ಜಲ ಅಥವಾ ಎಲ್ಲಾದರೂ ತೀರ್ಥ ತೊಗೊಂಬಂದು ನೀವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದನೂ ತುಂಬಾ ಒಳ್ಳೆಯದಾಗತ್ತೆ. ಪಾಪ ಕರ್ಮಗಳೆಲ್ಲ ತೊಳಿತವೆ. ಆ ದಿನ ಉಪವಾಸ ಇದ್ದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬೇಡಿ ಅಮಾವಾಸ್ಯೆ. ಅದರಲ್ಲೂ ಶುಕ್ರವಾರ ಬಂದಿರೋದು ಇನ್ನಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ವಾರಾಹಿ ದೇವಿಯ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.